I think I might see after Satya and Love You did not act with me again.
ಇವತ್ತು ಹೇಳಿದ್ದಾರೆ ನೋಡಿ, ಇವತ್ತು ಹೇಳಿದ್ದಾರೆ, ನೆಕ್ಸ್ಟ್ ಪಿಕ್ಚರ್ ಇವರೇ ಮಾಡ್ಕೋಬೇಕು ಅಂತ.
Thank you, Genelia ma'am. So sweet. ನಗುತ್ತಾ ನಗುತ್ತಾ ಬಾಳಿ ನೀವು 100 ವರುಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. Happy birthday Shivanna. Reddy sir, ಈ ಸ್ವೀಟ್ ಮೂಮೆಂಟ್ ಅಲ್ಲಿ ನೀವಿಲ್ಲ ಅಂದ್ರೆ ಹೇಗೆ? ಪ್ಲೀಸ್ ದಯಮಾಡಿ ಬರಬೇಕು Janardhan Reddy sir. Senthil sir, please join us.
ಹಂಗೆ ಎದ್ಬಿಟ್ರೆ ಹೆಂಗಣ್ಣ?
ಶ್ರೀಲೀಲಂಗಂತೂ ಇವತ್ತು ನಿಜವಾಗ್ಲೂ ಒಂದ್ ಕಡೆ ಭಯ ಆಗ್ತಿದೆ ಫ್ಲೈಟ್ ಎಲ್ಲಿ ಮಿಸ್ ಆಗುತ್ತೋ ಅಂತ, ಇನ್ನೊಂದ್ ಕಡೆ ಶಿವಣ್ಣನ ಬರ್ಡೇ ಕೇಕ್ ಕಟಿಂಗ್ ಮಿಸ್ ಮಾಡದೆ ಹೋಗೋದಕ್ಕೆ ಇಷ್ಟ ಇಲ್ಲ. ಆದಷ್ಟು ಬೇಗ ಈ ಜೋಡಿ ಒಟ್ಟಾಗಿ ಒಂದು ಸಿನಿಮಾ ಮಾಡೋ ಹಾಗಾಗ್ಲಿ ಅಂತ ನಾವು ಕೂಡ ವಿಶ್ ಮಾಡ್ತೀವಿ. ಇನ್ನು ನಮ್ಮ ಜೊತೆಲಿ ವೇದಿಕೆಯಲ್ಲಿ ಗಿರಿಜಾ ಲೋಕೇಶ್ ಮೇಡಮ್ ಅವರಿದ್ದಾರೆ. ಅವರ ಸಿನಿಮಾದ ಅನುಭವ, ಅಭಿನಯ ಲೋಕ ಕ್ಷೇತ್ರದಲ್ಲಿ ಅವರ ಸಾಧನೆ ಬಗ್ಗೆ ಮಾತಾಡೋದಕ್ಕೆ ನಾನು ಯಾರೂ ಅಲ್ಲ. ಸೊ ಅವರ ಮಾತುಗಳನ್ನೇ ಕೇಳೋಣ, ಜೂನಿಯರ್ನಲ್ಲಿ ಅವರ ಪಾತ್ರ ಯಾವ ರೀತಿ ಇತ್ತು ಅಂತ. ಮ್ಯಾಮ್, ನೀವೀಗ ಇಲ್ಲ ಅವ್ರ ಫೋಟೋ ಆದ ತಕ್ಷಣ ನಮ್ಮ ಜೆನಿಲಿಯಾ ಅವರ ಮುದ್ದಾದ ಮಾತಿಗೆ ಕಾಯ್ತಾ ಇದ್ದೀವಿ. ಅವ್ರು ಮಾತಾಡ್ತಿದ್ದಂಗೆ ರವಿ ಸರ್ ಬಂದ್ಬಿಡ್ತಾರೆ. ಸಾಯಿ ಕೊರಪಾಟಿ ಸರ್ ಹಂಗೆ ಒಂದು ಬ್ಯೂಟಿಫುಲ್ ಗಿಫ್ಟ್ ಕೊಟ್ಟಿದ್ದಾರೆ ಶಿವಣ್ಣ ಅವ್ರಿಗೆ. ಜೆನಿಲಿಯಾ ಮ್ಯಾಮ್, ಎಸ್ ಹೌದು, ಬಹುಶಃ ಈ ಕಾರ್ಯಕ್ರಮ ಶುರುವಾದಾಗ she is the first person to come and sit there. ಯಾಕಂದ್ರೆ